ಹೊರ ಹೋಗ್ಬೇಕು ಮೊನ್ನೆ ದೊಡ್ಡ ನಾಡಿದ್ರು ಅಪ್ಪಾಜಿ ಆಡಿದ್ರು ಇವತ್ತು ಸಣ್ಣನವ್ರು ಮಗಾಡ್ತಾ ಇದ್ರು ಕ್ಯಾಚ್ ಇಲ್ಲ ಉಡುಪಿ ತಂಡ ಬಿ ಕೆ ಕೆಪಂತ ಉಡುಪಿ ಬ್ಯಾಟ್ ಮಾಡಬೇಕಾಗತ್ತೆ ಬ್ಯಾಟ್ ಅನ್ನ ಬೀಸೋದನ್ನ ಬಿಟ್ಟು ನಮ್ಮಾ ಮಾತಾಡಬೇಕು ವಾನ್ ಟೈಟ್ ಶಾಟ್ ಎ ಶಾಟ್ 플레이ರ್ ಕ್ಯಾಚ್ ಮಾಡೋ ಆಗೋ ಇಲ್ಲ ಆಗ್ತಾ ಇದೆ ಒಳ್ಳೆ ಚಾಟ್ ಕ್ಯಾ ಬರ್ತಿದೆ ನಮ್ಮ ಡಿಎಚ್ ಮೊಲ್ಲಾ ತರ ಅವರು ದೈವಸ್ಥೆ ಸೈಬ್ರೋನ ಜಾಡ್ ಕೋಲೌರ್ ಕಥೆ ವಿನಂತಿ ಮಾಡ್ತಾನೆ ಸೈಬ್ರಿಗೆ ಕ್ರಿಕೆಟ್ ಆದ ಸಿಕ್ಕ ಪಟ್ಟೆ ಪೀತಿ ತಹಸೀಲ್ದಾರ್ ಸಾಹೇಬ್ರಿಗೆ ಕ್ರಿಕೆಟ್ ಒಂದು ಮಾತ್ರ ಮಾತಾಡ್ಬೇಕು ಅಂತ ವಿನಂತಿ ಮಾಡ್ಕೊತಾರೆ ತಿಂತಾರೆ ಬಹಳ ಅದ್ಭುತವಾಗಿರುವಂತ ಕೆ ಆಗ ಇವತ್ತಿನ ದಿವಸ ಮಾರ್ಸಿ ವಾಲ್ಮೀಕಿ ಮೈದಾನದಲ್ಲಿ ಇದೆ ನಮ್ಮೆಲ್ಲರ ಯುವ ನಾಯಕರಾಗಿರುವಂತ ಸನ್ಮಾನ್ಯ ಶ್ರೀ ರಾಹುಲ್ ಜಾರಕಿಹೊಳಿ ಟ್ರೋಫಿ ಹೆಸರಿನಲ್ಲಿ ಬಹುತೇಕ ಕ್ರಿಕೆಟ್ ಅಂದ ತಕ್ಷಣ ಕೆಲವು ವರ್ಷಗಳ ಹಿಂದೆ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಮನೆತನವನ್ನ ನೆನಪು ಮಾಡಿಕೊಂಡಾಗ ಬಹುತೇಕ ಎಲ್ಲ ಹಿರಿಯರು ಸಹಿತ ಕ್ರಿಕೆಟ್ ಆಟಗಾರರು ಕ್ರಿಕೆಟ್ ಅಂತ ಬಹಳ ಇಷ್ಟವಾಗಿರುವಂತ ಒಂದು ಆಟ ಅದರಲ್ಲಿ ವಿಶೇಷವಾಗಿ ಸತೀಶ್ ಅಣ್ಣವರು ಸಹಿತ ಬಾಲ್ಯದ ದಿನಗಳಲ್ಲಿ ಕ್ರಿಕೆಟ್ ಅನ್ನ ಬಹಳ ನೆಚ್ಚಿನಿಂದ ಅವರೊಂದು ಕನಸನ್ನು ಕಂಡಿದ್ದರು ಗೋಕಾಕ್ ನಗರದ ವಾಲ್ಮೀಕಿ ಮಾನ್ಸಿ ಕ್ರೀಡಾಂಗಣದಲ್ಲಿ ರಾತ್ರಿ ವೇಳೆಯಲ್ಲಿ ಕ್ರೀಡಾಪಟುಗಳು ಮಿನುಗಬೇಕು ಅನ್ನುವಂಥದ್ದು ಆ ಕನಸಿದ್ದುದು ಇವತ್ತಿನ ಸಹ ನನಸಾಗಿದೆ ನಾವೆಲ್ಲ ಅಂದ್ಕೊಳ್ತಿದ್ದೀವಿ ಸತೀಶ್ ಸುಹಾಲ್ ಸವಾರ್ಡ್ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲಿ ಒಬ್ಬ ಕ್ರೀಡಾಪಟು ಎಲ್ಲಬೇಕನ್ನು ಸನ್ಮಾನ್ಯ ಶ್ರೀ ಸತೀಶ್ ಹೆಣ್ಣು ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಬಹಳ ಅದ್ಭುತವಾಗಿರುವಂತಹ ವ್ಯವಸ್ಥೆಯನ್ನ ಆಯೋಜಕರು ಮಾಡಿಕೊಂಡಿದ್ದಾರೆ ಕ್ರೀಡಾಪಟುಗಳು ಸುಮಾರು ಹದಿನಾರು ತಂಡಗಳು ಈ ಒಂದು ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಈ ಭಾಗದ ಯುವ ಯುವಕರಿಗೆ ಚೈತನ್ಯವನ್ನು ತುಂಬುವುದರ ಮೂಲಕ ನಾಳಿನ ದಿನಮಾನದಲ್ಲಿ ಆಟವನ್ನ ಪ್ರೀತಿಸಲಿಕ್ಕೆ ಪ್ರಾರಂಭ ಆಗ್ತದ ಸ್ಟೇಡಿಯಂ ಎಲ್ಲ ತುಂಬದ ಬಹಳಷ್ಟು ಜನ ಕ್ರೀಡಾ ಎಲ್ಲರಿಗೂ ಶುಭ ಆಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಏನಂದ್ರೆ ನಾವೆಲ್ಲ ಸ್ಟೇಟ್ ಲೆವೆಲ್ ಅಲ್ಲಿ ಒಂದೊಳ ಬೆಳಕಿನ ಪಂದ್ಯ ವಹಿಸಿ ಹೋಗ್ತಿದೀವಿ ಅಂದ್ರೆ ಈ ಒನ್ ಡೇ ಮ್ಯಾಚ್ ಆಡ್ಬೇಕಂದ್ರೆ ಡೇ ಅಂಡ್ ನೈಟ್ ಬೆಂಗ್ಳೂರ್ಗೆ ಹೋಗೋದು ಹುಬ್ಳಿಗ್ ಹೋಗೋದು ಬೇರೆ ಬೇರೆ ಪುಣೆ ಅಲ್ಲಿ ಇಲ್ಲಿ ಹೋಗಿ ನೋಡ್ಕೊತೀವಿ ಬಟ್ ಒಂದು ತಾಲೂಕ್ ಮಟ್ಟದಲ್ಲಿ ಹಾಕಿದ್ರು ಅಂದ್ರೆ ಬಹಳ ಖುಷಿ ಆಗ್ತೈತೆ ಅದು ನೋಡ್ರಿ ಗೋಕಾಕರ್ ತಾಲೂಕಲ್ಲಿ ಅಂದ್ರೆ ನಮ್ಮ ಸತೀಶ್ ಸಾಹಿ ಆಶೀರ್ವಾದ ಅನ್ಬೇಕು ಯಾಕಂದ್ರೆ ಅವರು ಕನಸಿದ್ದಂತೆ ಮೂವತ್ತು ವರ್ಷ ಹಿಂದೆ ಮೊನ್ನೆ ಹಂಗೆ ಹೇಳ್ತಾ ಇದ್ರು ಒಬ್ರು ಯಾರ ಬಹಳ ಇದ್ರಿಂದ ಕೇಳಿದೆ ಮೂವತ್ತು ವರ್ಷದಿಂದ ಅನ್ಕೊಂಡಿದ್ರಂತ ನಾವು ಹೊರಡ ಬೆಳಕಿನ ಬಂದೇ ಆಡಿಸ್ಬೇಕಿಲ್ಲ ನಾನು ಮಾಡ್ಬೇಕಂತ ಹೇಳಿ ಮಂಡಿ ಪ್ರತಿ ಶುಗರ್ ಅವಾರ್ಡ್ ಸಮಯದಲ್ಲಿ ಇದನ್ನೆಲ್ಲ ಅಳವಡಿಸಿಕೊಂಡು ಈಗ ಒಳ್ಳೆಯ ಒಂದು ಆಯೋಜನೆ ಮಾಡಿದ್ದಾರೆ ರಾಹುಲ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಕ್ ಅಂತ ಹೇಳಿ ನೀವೆಲ್ಲಾ ಕಡೆಯಿಂದ ಏನು ತಂಡಗಳು ಬಂದಿದ್ದೀರಿ ಕ್ರಿಕೆಟ್ ಅನ್ನೋದು ಏನಂದ್ರೆ ಎಲ್ಲರಿಗೂ ಹುಚ್ಚಿರುವಂತದ್ದು ಎಸ್ಪೆಷಲಿ ಗೋಕಾಕ್ ತಾಲೂಕಿನ ಈ ಗೋಕಾಕ್ ನಗರದ ಅಭಿಮಾನಿಗಳಿಗೆ ಬಹಳ ಒಂದು ಸಿ ಅನ್ನ ನೀವು ಬಡಿಸಲಿಕ್ಕೆ ಬಂದಿದ್ದೀರಿ ಸೊ ಹಾಗಾಗಿಲ್ಲ ಕ್ರಿಕೆಟ್ ಯಾರಿ ಇದ್ರೆ ಗೊತ್ತಿಲ್ಲ ಕ್ರಿಕೆಟ್ ಮಾತ್ರ ಗೆದಿಬೇಕು ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ಆಡಿದ್ರೆ ಅಂತ ಹೇಳ್ತಾ ಎಲ್ಲರೂ ಪರವಾಗಿ ಮತ್ತೊಂದ್ಸಲ ಎಲ್ಲರಿಗೆ ಅಭಿನಂದನೆ ಅಂತ ನಾನ್ ಮಾತನ್ನು ಗೊತ್ತೀನಿ